ಅದು ಈಗ ಹೇಳಿದೆ, ಯಾವುದೋ ಮಾಲಲ್ಲಿ ಲುಂಗಿ ಹಾಕೊಂಡಿದ್ದಾರೆ ಅಂತ ಹೇಳಿ ಒಳಗೆ ಬಿಡ್ತಾ ಇಲ್ಲ ಅಂತಕ್ಕಂಥದ್ದು ಇವಾಗ ನನ್ನ ಮಾಹಿತಿಗೆ ಬಂದಿದೆ.
ಹೌದು, ಮೆಟ್ರೋದಲ್ಲೂ ಬಿಟ್ಟಿರ್ಲಿಲ್ಲ ಸರ್ ಹಿಂದೆ.
ಅದು ಅದು ಗುರ್ತಿಲ್ಲ. ಆದರೆ ನಮ್ಮ ಇಲಾ ನಮ್ಮ ಇಲಾಖೆಯಿಂದ ಆಗಿರಲಿ ಅಥವಾ ಕನ್ಸರ್ನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರಲಿ ಕಡ್ಡಾಯವಾಗಿ ಅವ್ರನ್ನ ಬರಿತೀವಿ ಕೂಡ. ಇದು ಇದೇ ಇರ್ತಕ್ಕಂಥ ಮೆಚುರಿಟಿ ದೇಶದಲ್ಲಿ. ಯಾರು ಮಾಲ್ ಓನರ್ಗಳಿದ್ದಾರೆ, ಯಾರು ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ, ಈ ಥರದ ಮನಸ್ಥಿತಿ ಮೊದಲಿನ ತೆಗಿಬೇಕು. ಯಾಕಂದರೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಲುಂಗಿ ಹಾಕೊಂಡು ಈ ದೇಶದ ಈ ರಾಜ್ಯದ ಏಳುವರೆ ವರ್ಷ, ಆರು ವರ್ಷ ಏಳು ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ. ಸೊ ಈ ಥರದ ಯೋಚನೆ ಇರಬಾರ್ದು ಅಂತಕ್ಕಂಥದ್ದು ಪ್ರಾಕ್ಟೀಸ್ ಇದೇನಾಗಿದೆ, ಇದು ಲಾ ಬೈಂಡಿಂಗ್ ಅಲ್ಲ, ಅಲ್ಲಿ ಯಾವ ಸೆಕ್ಯೂರಿಟಿ ಅವನಿಗೆ ಆ ಥರ ಅವ್ರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ. ಸೊ ಅದನ್ನು definitely will look into that. Such things will not occur next time.
ಉತ್ತರ ಕರ್ನಾಟಕದ ಒಬ್ಬ ರೈತ.
ಅಲ್ಲ, ಅದು ಈಗ ಹೇಳಿದೆ, ಯಾವುದೋ ಮಾಲಲ್ಲಿ ಲುಂಗಿ ಹಾಕೊಂಡಿದ್ದಾರೆ ಅಂತ ಹೇಳಿ ಒಳಗೆ ಬಿಡ್ತಾ ಇಲ್ಲ ಅಂತಕ್ಕಂಥದ್ದು ಇವಾಗ ನನ್ನ ಮಾಹಿತಿಗೆ ಬಂದಿದೆ.
ಹೌದು, ಮೆಟ್ರೋದಲ್ಲೂ ಬಿಟ್ಟಿರ್ಲಿಲ್ಲ ಸರ್ ಹಿಂದೆ.
ಅದು ಅದು ಗುರ್ತಿಲ್ಲ. ಆದರೆ ನಮ್ಮ ಇಲಾ ನಮ್ಮ ಇಲಾಖೆಯಿಂದ ಆಗಿರಲಿ ಅಥವಾ ಕನ್ಸರ್ನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರಲಿ ಕಡ್ಡಾಯವಾಗಿ ಅವ್ರನ್ನ ಬರಿತೀವಿ ಕೂಡ. ಇದು ಇದೇ ಇರ್ತಕ್ಕಂಥ ಮೆಚುರಿಟಿ ದೇಶದಲ್ಲಿ. ಯಾರು ಮಾಲ್ ಓನರ್ಗಳಿದ್ದಾರೆ, ಯಾರು ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ, ಈ ಥರದ ಮನಸ್ಥಿತಿ ಮೊದಲಿನ ತೆಗಿಬೇಕು. ಯಾಕಂದರೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಲುಂಗಿ ಹಾಕೊಂಡು ಈ ದೇಶದ ಈ ರಾಜ್ಯದ ಏಳುವರೆ ವರ್ಷ, ಆರು ವರ್ಷ ಏಳು ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ. ಸೊ ಈ ಥರದ ಯೋಚನೆ ಇರಬಾರ್ದು ಅಂತಕ್ಕಂಥದ್ದು ಪ್ರಾಕ್ಟೀಸ್ ಇದೇನಾಗಿದೆ, ಇದು ಲಾ ಬೈಂಡಿಂಗ್ ಅಲ್ಲ, ಅಲ್ಲಿ ಯಾವ ಸೆಕ್ಯೂರಿಟಿ ಅವನಿಗೆ ಆ ಥರ ಅವ್ರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ. ಸೊ ಅದನ್ನು definitely will look into that. Such things will not occur next time.